ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ Dr Cinema. Doctor Cinema ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟ್ರು ಇದ್ದಾರೆ, ಗಣೇಶ್ ಕಾಸರಗೋಡು ಅವರು. ಸರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish.
ಕಳೆದ ಸಂಚಿಕೆಯಲ್ಲಿ ಭೂತಯ್ಯನ ಮಗ ಅಯ್ಯು ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ವಿ.
Yes, ಅಯ್ಯೋ
ಅದು ಎಲ್ಲಪ್ಪ ಅಂತಂದರೆ ನಿರ್ದೇಶಕರು ಸಿದ್ಧಲಿಂಗಯ್ಯನವರು.
ಇದು
ಅವರು ಯಾವುದೋ ಒಂದು ಸಿನಿಮಾಗೆ ಒಂದು ರೂಪಾಯಿ advance ಕೊಟ್ಟಿರೋದಾಗಿರ್ಬೋದು.
ಇಲ್ಲ ಇಲ್ಲ ಇದು ಇದು ಭೂತಾನ ಮಗ ಅಯ್ಯುಗೆ ಅವರು ವಿದೌಟ್ ಇದು ಏನು ದುಡ್ಡು ಹಾಕಿಲ್ಲ, ಆ ಬಜೆಟಿಗೆ ಅವರ ಅಮೌಂಟ್ ಇಲ್ಲ.
ಅವ್ರು ನಿರ್ಮಾಪಕರಲ್ಲ.
ಅವರ ವರ್ಕ್ ಏನಿದೆಯೋ as a director, script writer ಆಗಿ ಅದು ಅವರ ಏನು ಬಜೆಟ್ನಲ್ಲಿ ಬಂತು, ಬಜೆಟ್ನಲ್ಲಿ ಅವರ ಶ್ರಮ. ಅದೇ ಥರ ಇದು ದ್ವಾರಕೀಶ್ ಅವರು, ದ್ವಾರಕೀಶ್ ಕತೆ ಇದು, ಮೇಯರ್ ಮುತ್ತಣ್ಣ ಸಿನಿಮಾ ಮಾಡಲಿಕ್ಕಾದಾಗ ಅದೇ ಡೈರೆಕ್ಟ್ರಿಗೆ ಅಂದರೆ ಹಿಂದೆ ಒಂದು ರೂಪಾಯಿ advance ಕೊಟ್ಟಿದ್ದಾರೆ, ಒಂದೇ ಒಂದು ರೂಪಾಯಿ. ಇದೆಲ್ಲ ಇದೆಯಾ? ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಅದನ್ನು ಅಷ್ಟೇ ಪ್ರೀತಿಯಿಂದ ತಗೊಂಡಿದ್ದಾರೆ. ಅಲ್ಲಿ ಆಗ ಒಂದು ಕೆಲಸದ ಮೇಲಿನ ನಿಯತ್ತಿತ್ತು, ಕೆಲಸದ ಮೇಲಿನ ಪ್ರೀತಿ ಇತ್ತು, ಗೌರವ ಇತ್ತು.
ದುಡ್ಡಿಗಿಂತ ನಾವು ಮಾಡುವಂಥ ಕಲೆಗೆ ಬೆಲೆ ಇದೆ ಅಂತ.
ದುಡ್ಡಿಗಿಂತ ಎಸ್ ಅದು ಹೌದೌದು, ಅದಲ್ಲದೆ ಬೇರೆ ಏನೂ ಅಲ್ಲ. ಒಂದು ರೂಪಾಯಿಗೆ ಮೇಯರ್ ಮುತ್ತಣ್ಣ ಸಿನಿಮಾಕ್ಕೆ advance ಅಂತ, ಆಮೇಲೆ ಎಷ್ಟು ತೊಗೊಂಡ್ರೋ ಬಿಟ್ಟರೋ ಅದೆಲ್ಲ ಆಮೇಲಿನ ಪ್ರಶ್ನೆ. ಫಸ್ಟ್ ಕೊಟ್ಟಿದ್ದು ಒಂದು ರೂಪಾಯಿ ಕಾಯಿನ್, ಅದನ್ನು ಇಸ್ಕೊಂಡು ಕೆಲಸ ಶುರು ಮಾಡಿದ್ದು ಸಿದ್ಧಲಿಂಗಯ್ಯ. ಸಿದ್ಧಲಿಂಗಯ್ಯ ಆ್ಯಕ್ಚುಲಿ ಅವ್ರಿಗೆ ಸಿಗಬೇಕಾದ ಇದು ಏನು ಸ್ಥಾನಮಾನ ಸಿಗಲಿಲ್ಲ ಅಂತ ನನಗನ್ಸೋದು. ಅಷ್ಟೇ ಒಬ್ಬ ಪತ್ರಕರ್ತನಾಗಿ ಅವರಿಗೆ ಸಿಗಬೇಕಾಗಿತ್ತು, ದೊಡ್ಡ ದೊಡ್ಡ ಸ್ಥಾನಮಾನ ಸಿಗಬೇಕು. ಪುಟ್ಟಣ್ಣನಿಗೆ ಎಷ್ಟು ಸಿಕ್ಕಿದೆ, ತುಂಬ ದೊಡ್ಡದಾಗಿ ಬೆಳೀತು, ಅವರಿಗೆ ಸ್ಥಾನಮಾನ ಎಲ್ಲ ಸಿಕ್ತು. ಬಟ್ ನನಗೆ ನನ್ನ ಇದರಲ್ಲಿ ಸಿದ್ಧಲಿಂಗಯ್ಯ, ಬಂಗಾರದ ಮನುಷ್ಯ, ಭೂತಯ್ಯನ ಮಗಯ್ಯು, ಈ ಎರಡು ಸಿನಿಮಾ ಸೂಪರ್ ಹಿಟ್. ಇಲ್ಲಿ ನಾಗರಹಾವು ಮತ್ತು ಶರಪಂಜರ ಅಂತೇಳಿ ಪುಟ್ಟಣ್ಣಂದು ಕಂಪೇರ್ ಮಾಡಿದರೆ ಈ ಎರಡು ಫಿಲ್ಮು ಆ ಎರಡು ಫಿಲ್ಮು ಅದು ಗ್ರೇಟ್.
ಹೌದು,
ಇದ್ರಿಗಿಂತ ಈ ಎರಡು ಫಿಲ್ಮಿಗಿಂತ ಅದೆರಡು ಫಿಲ್ಮು ತುಂಬ ಮಹತ್ವದ್ದು ಸಿದ್ಧಲಿಂಗಯ್ಯನವರ ಡೈರೆಕ್ಷನ್ ಇದು ಭೂತಮಗ ಇದು.
ಬಂಗಾರದ ಮನುಷ್ಯ ಒಂದು, ಭೂತಯ್ಯನ ಮಗ ಅಯ್ಯು.
ಅದು ಕಲೆಕ್ಷನ್ನಲ್ಲೂ ಅಷ್ಟೇ, ಜನಪ್ರಿಯತೆಯಲ್ಲೂ ಅಷ್ಟೇ, ಅದರಲ್ಲಿದ್ದ ಕ್ವಾಲಿಟಿಯಲ್ಲೂ ಅಷ್ಟೇ ಸಿನಿಮಾ ಅದ್ಭುತವಾದ ಸಿನಿಮಾ ಎರಡೂ. ಇದು ಅದ್ಭುತ ಅಲ್ಲ ಅಂತ ಹೇಳೋದಿಲ್ಲ, ಬಟ್ ಕಂಪೇರ್ ಮಾಡಿದರೆ ಇದು ಆ ಮಟ್ಟಕ್ಕೆ ಇಲ್ಲ. ಅಂದರೆ ಪುಟ್ಟಣ್ಣನ ಹೆಸರಿನಲ್ಲಿ ಕೊಡಮಾಡುತ್ತಿರುವಂಥ ಪುಟ್ಟಣ್ಣ ಪ್ರಶಸ್ತಿಯನ್ನು ಸಿದ್ಧಲಿಂಗನೇ ಕೊಡೋದಿದೆಯಲ್ಲ, ಅದು ಅಷ್ಟೊಂದು ಶೋಭೆ ಅಲ್ಲ ಅಂತ ನನಗೆ ಅನಿಸೋದು ವೈಯಕ್ತಿಕವಾಗಿ. ಯಾಕಂದರೆ ಅದನ್ನು ಮೀರಿದವರು ಸಿದ್ಧಲಿಂಗಯ್ಯ.
ಇಲ್ಲಿ ಇಲ್ಲಿ ಇನ್ನೊಂದು ಇದಾಯಿತು, ಹುಣಸೂರು ಕೃಷ್ಣ ಸಂಭಾಷಣೆ ಬರೆದವರು, ಹುಣಸೂರು ಕೃಷ್ಣಮೂರ್ತಿಗೂ ಪುಟ್ಟಣ್ಣ ಅವಾರ್ಡ್ ಕೊಟ್ಟಿದ್ದಾರೆ. ಅವರು ಪಾಪ ಬಂದು ತೊಗೊಂಡ್ರು.
ಹೌದು,
ಆದರೆ ಅವರ ಶ್ರಮ, ಅವರ ಪ್ರತಿಭೆ, ಅವರ ಸ್ಥಾನಮಾನ ಇದೆಯಲ್ಲ, ಎಲ್ಲೋ ಎತ್ತರದ್ದು. ಆ ಪ್ರಶಸ್ತಿಗಿಂತ ದೊಡ್ಡ ಹೆಸರು ಅವ್ರದ್ದು, ಹುಣಸೂರು ಕೃಷ್ಣಮೂರ್ತಿ.
ಈ ಸಿನಿಮಾ ಸಂಭಾಷಣೆ ಬರೆದವರು ಹುಣಸೂರು ಕೃಷ್ಣಮೂರ್ತಿಯವರು, ಹಾಗೇನೆ ಬಬ್ರುವಾಹನ ನಿರ್ದೇಶಕರಲ್ವ?
ಹೌದೌದು, ಇದು ಹೌದು, ಇದಕ್ಕಿಂತ ಬೇಕಾ? ಇಂಥ ಇಂಥ ಅಂಥ ವ್ಯಕ್ತಿಗೆ ಪುಟ್ಟಣ್ಣ ಹೆಸರನ್ನ ಪ್ರಶಸ್ತಿ ಕೊಡೋದು ಒಂದು ಗೌರವ. ಅದು ಸರ್ಕಾರ ಮಾಡಿದ, ಬೇರೆ ಯಾರು ಮಾಡಿದ್ದಲ್ಲ.
ಹೌದು.
ಪುಟ್ಟಣ್ಣ ಕಣ್ಣಗಾಲ ಹೆಸರನ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದು ಸರ್ಕಾರನೇ. ಅದನ್ನು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ, ಒಬ್ಬೊಬ್ಬರ ಆಯ್ಕೆ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಅದರಲ್ಲಿ ಜೋಸೈಮನ್ನು ಬರ್ತಾರೆ, ಈ ಇವರು ಹುಣಸೂರು ಕೃಷ್ಣಮೂರ್ತಿ ಬರ್ತಾರೆ. ಆಗ ಅದು ಕಂಪ್ಯಾರಿಟಿವ್ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಬೇರೆ ಲೆವೆಲ್, ಸಿದ್ಧಲಿಂಗಯ್ಯನವರ ಲೆವೆಲ್ಲೇ ಬೇರೆ. ಹಾಗೆ ಅಂತ ಪುಟ್ಟಣ್ಣದ ಲೆವೆಲ್ ಕೀಳು ಅಂತಲ್ಲ, ಅಲ್ಲೂ ಒಂದು ಸಣ್ಣ ಗೊಂದಲ ಇದೆ. ಪುಟ್ಟಣ್ಣ ಯಾಕೆ ಗ್ರೇಟ್, ಸಿದ್ಧಲಿಂಗ ಯಾಕೆ ಗ್ರೇಟ್, ಅದು ಎರಡು ಎರಡು ವಿಭಾಗ ಬೇರೆ ಇದೆ, ಸೆಪರೇಟ್ ಇದೆ. ಅವರ ಅಭಿಮಾನಿಗಳಾಗಲಿ, ಅವರ ಅವರಿಗೆ ಸಂಬಂಧಪಟ್ಟವರಾಗಿ, ಇವರಿಗೆ ಸಂಬಂಧಪಟ್ಟವರಾಗಿ, ಅದೊಂದು ಒಂದು ಗುಂಪು
ಸೊ ಇದು ಹೆಂಗೆ ಅಂತಂದರೆ, ನಾವು ಒಂದು ಇವಾಗ ಹೀರೋಗಳ ಅಭಿಮಾನಿಗಳು ಇವರು ಮಾತಾಡಿ ಹೊಡೆದಾಡ್ಕೊಳ್ಳೋದಾಗಿರ್ಬೋದು.
ಸೇಮ್. ಹೌದೌದೌದು, ಅದರಲ್ಲಿ ಪತ್ರಕರ್ತರ ಪಾತ್ರ ಇದೆ ಅಂತ ನನಗೆ ಪಕ್ಕಾ ಅನಿಸುತ್ತೆ. ಯಾಕಂದರೆ ಡಿವೈಡ್ ಆ್ಯಂಡ್ ರೂಲ್ ಅಂತೇಳಿ ಬಂದಾಗ ಅವರು ಈಗ ಉದಾಹರಣೆಗೆ ಬಂಗಾರದ ಮನುಷ್ಯ ಅಥವಾ ರಾಜ್ಕುಮಾರ್, ರಾಜ್ಕುಮಾರ್ ಸಿನಿಮಾ ನಟ ನಟನಾಗಿ ಎಸ್ಟಾಬ್ಲಿಷ್ ಆಗೋದು ಅದು ರಾಜ್ಕುಮಾರ್ ಬಿಟ್ಟರೆ ಬೇರೆ ಯಾರಿಲ್ಲ, ಆ ಜಾಗ ತುಂಬಲಿಕ್ಕೆ ಯಾರೂ ಸಾಧ್ಯ ಇಲ್ಲ. ಆಗ ಒಬ್ಬ ಬರ್ತಾನೆ ವಿಷ್ಣುವರ್ಧನ್ ನಾಗರಹಾವು ಮೂಲಕ. ಇಲ್ಲಿ ಕಾಯ್ತಾಯಿದ್ರು ಪತ್ರಕರ್ತರು, ಯಾರು ಒಬ್ಬ ಸಮರ್ಥವಾದ ನಾಯಕ, ಬೇರೊಬ್ಬ ನಾಯಕ ಬೇಕಾಗಿತ್ತು ಅಂತ ಒಂದು ವರ್ಗ. ಆ ವರ್ಗದವರು ವಿಷ್ಣುವರ್ಧನ್ ನಾಯಕನಾಗಿ ಬಂದ ಕೂಡಲೇ ಅವರ ಕಡೆ ಹೋದರು. ಈ ಅಭಿಮಾನಿಗಳು ಇದು ಮಾಡಿದ್ದಲ್ಲ, ಮಾಡಿರೋದು ನಮ್ಮ ಪತ್ರಕ ಸಿನಿಮಾ ಪತ್ರಕರ್ತರು. ಸ್ಪಷ್ಟವಾಗಿ ಗೊತ್ತಾಗುತ್ತೆ ಡಿವೈಡ್ ಮಾಡಿದ್ದು ಯಾವುದು ಅಂತ. ಸೇಮ್ ಇವರಿಗೆ ಯಾರು ಸಿದ್ಧಲಿಂಗ ಆಗಿರಲಿ, ಪುಟ್ಟಣ್ಣ ಆಗಿರಲಿ, ಅದೇ ಮೆಂಟ್ಯಾಲಿಟಿ, ಒಂದು ವರ್ಗ. ಅದಕ್ಕೆ ಜಾತಿ ಭೇದ ಇರಲಿ, ಏನು ಏನು ಬೇಕಾದ್ರೆ ಬ್ರ್ಯಾಂಡ್ ಮಾಡ್ಕೊಳ್ಳಿ ಅಂತ ಅಂತ ಅವರು ಮಾಡಿರೋ ಕಿತಾಪತಿಯಲ್ಲಿ ಯಾರ್ಯಾರೋ ಸಫರ್ ಮಾಡಿದರು, ಯಾರ್ಯಾರಿಗೂ ಅನ್ಯಾಯವಾಯಿತು, ಅನ್ಯಾಯ ಆಗಿದೆ. ಯಾಕೆ ವಿಷ್ಣುವರ್ಧನ್ಗೆ ಸ್ಮಾರಕ ಆಗಿಲ್ಲ? ಗೌರ್ಮೆಂಟ್ ಕೊಡ್ತು, ಎಲ್ಲೋ ಆಯಿತು. ಇಲ್ಲಿ ಕ್ರಿಮೇಷನ್ ನಡೆದ ಜಾಗದಲ್ಲಿ ಯಾಕೆ ಆಗಿಲ್ಲ? ಆಗಿಲ್ಲ, ಆಗೋದು ಇಲ್ಲ. ಅಲ್ಲಿ ಆಲ್ರೆಡಿ ಗೌರ್ಮೆಂಟ್ ಕೊಟ್ಟಾಗಿದೆ ಅಲ್ಲ, ಹನ್ನೊಂದು ಕೋಟಿ ಕಟ್ಟಾಗಿದೆ, ಪ ಭಾರತಿಯವರು ಕಟ್ಟಿಯಾಗಿದೆ, ಮಾಡಿ ಆಗಿದೆ, ತುಂಬ ಚೆನ್ನಾಗಿದೆ. ಇದೆ ಗೊಂದಲ. ವರ್ಗ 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 ಸೃಷ್ಟಿಯಾದ್ದೇ ಪತ್ರಕರ್ತರಿಂದ, ಸಿನಿಮಾ ಪತ್ರಕರ್ತರಿಂದ ಘಂಟಾಘೋಷವಾಗಿ ಹೇಳ ಹೇಳ್ಬೋದು. ಅದು ನನಗೆ ಕಂಡ ಸತ್ಯ ಅದು. ಅವರಲ್ಲಿ ಏನಿಲ್ಲ, ಈ ಬ್ರಾಹ್ಮಣ ಅಬ್ರಾಹ್ಮಣ ಅಂತೇಳಿ ಇದು ಬರುತ್ತಲ್ಲ ವರ್ಗ ಅಂದರೆ ನಾನು ಆ ಅರ್ಥದಲ್ಲಿ ಹೇಳಿದ್ದು. ಅವರಲ್ಲಿ ಏನಿಲ್ಲ ಅಂಥದ್ದು. ಇವರು ಹುಟ್ಟಾಕಿದರು, ನನಗೊಬ್ಬ ನಾಯಕ ಬೇಕು ಅಂದಾಗ ನಾಯಕ ವಿಷ್ಣುವರ್ಧನ್ ಬಂದ, ಬ್ರಾಹ್ಮಣ, ಆ ಕಡೆ ಬ್ರಾಹ್ಮಣ ಬಂದರು, ಇದೆಲ್ಲ ಕೊಡ್ತು. ಅದನ್ನೇ ಅಭಿಮಾನಿಗಳು ಕಂಟಿನ್ಯೂ ಮಾಡಿದರು. ಅಭಿಮಾನಿಗಳದ್ದು ತಪ್ಪಲ್ಲ, ತಪ್ಪಿರೋದು ಸಿನಿಮಾ ಪತ್ರಕರ್ತರದ್ದು. ಯಾರೂ ಹೇಳಲ್ಲ ಇದನ್ನು, ಎಲ್ರಿಗೂ ಗೊತ್ತಿರೋದೇ ವಿಷಯ. ಕೆಲವು ಸತ್ಯವನ್ನು ಹೇಳಲಿಕ್ಕಾಗಲ್ಲ ಯಾರಿಗೂ. ಇದು ನಡೆದಿರೋದು, ಇಲ್ಲೂ ನಡೆದಿರೋದು ಅದನ್ನು ಪುಟ್ಟಣ್ಣ ಆ್ಯಂಡ್ ಸಿದ್ಧಲಿಂಗಯ್ಯ. ಆದ್ದರಿಂದ ಸಿದ್ಧಲಿಂಗಯ್ಯ ಗ್ರೇಟ್, ಅದರಲ್ಲಿ ಅನುಮಾನನೇ ಇಲ್ಲ. ಈ ಅವ್ರಿಗೆ ಸಿಗಬೇಕಾದ್ದು ಸಿಗಿಲ್ಲ. ಆ ಗ್ರೇಟ್ನೆಸ್ ಏನಿದೆಯೋ ಸಿನಿಮಾ ಚಿತ್ರರಂಗದಲ್ಲಿ ಸಿದ್ಧಲಿಂಗಯ್ಯನಿಗೆ ಸಿಗಬೇಕಾದ ಗೌರವ ಆಡಿಯನ್ಸ್ ಕೊಟ್ಟಿದ್ದಾರೆ, ಪ್ರೇಕ್ಷಕರು ಕೊಟ್ಟಿದ್ದಾರೆ. ಆದರೆ ಒಂದು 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 ವಲಯ ಇದೆಯಲ್ಲ, ಆ ವಲಯದಿಂದ ಸಿಗಬೇಕು. ಪುಟ್ಟಣ್ಣನಿಗೆ ಯಾರು ಕೊಟ್ಟರು ಅಷ್ಟು ಅಷ್ಟು ಮಹತ್ವ ಯಾಕೆ ಬಂತು ಅವರಿಗೆ? ಅಷ್ಟೆಲ್ಲ ಸಿನಿಮಾ ಸಕ್ಸಸ್ ಆಯ್ತು ಅಂತೇಳಿ, ಇವ್ರದ್ದು ಒಂದು ಹೇಮಾವತಿ ಬಿತ್ತು ಅಂತೇಳಿ ಯಾವುದಕ್ಕೆ ಬೇಕಾಗೇ ಇಲ್ಲ. ಪುಟ್ಟಣ್ಣದ್ದು ತೋಪಾದ ಸಿನಿಮಾ ಇದೆ, ಅದು ಕೌಂಟ್ ಮಾಡಲ್ಲ. ಮತ್ತೆ ಅದೇ ವರ್ಗ ಅಲ್ಲಿ ಇಲ್ಲಿ ಅಂತ ಅವರ ಅಭಿಮಾನಿಗಳು ಇರ್ತಾರೆ, ನಮಗೊಬ್ಬರು ಹೀರೋ ಬೇಕು ಅಂತೇಳಿ. ಹಾಗೆ ಆಗಿರೋದು ಇದು ಭಾರಿ ಟಫ್ ಸಬ್ಜೆಕ್ಟ್. ಇದು ಮಾತಾಡಿದ್ರೆ ಸೆಮಿನಾರ್ ಸಬ್ಜೆಕ್ಟ್ ಆ್ಯಕ್ಚುಲಿ.
ಹೌದು ಡಾಕ್ಟ್ರೆ,
ಇಲ್ಲಿ ಅಕಸ್ಮಾತ್ತಾಗಿ ಮಾತಾಡಬೇಕಾಯ್ತು, ಯಾಕೆಂದರೆ ಸಿದ್ಧಲಿಂಗಯ್ಯನಿಗೆ ಪುಟ್ಟಣ್ಣ ಪ್ರಶಸ್ತಿ ಬಂದಿರೋದು ಅಂತೇಳಿ.
ನನಗೆ ಅದೊಂದು ಮಾತು ಹೇಳಿದ್ರಿ ನೀವು, ಅದೊಂಥರ ಇಷ್ಟ ಆಯಿತು. ನೀವು ಹಾನೆಸ್ಟಾಗಿ ಹೇಳಿದ್ರಿ ಅದನ್ನು, ಮನ್ಸಾರೆ ಹೇಳಿದ್ರಿ. ಪತ್ರಕರ್ತರ ಎಷ್ಟೊಂದು ವಿಷಯನ ಇಲ್ಲಿ ಅವರಿಂದ ಒಂದು ಏನೋ ಒಂದು ಪ್ರಚೋದನೆ ಸಿಕ್ತು ಅಭಿಮಾನಿಗಳಿಗೆ ಅಂತ.
ಹೌದೌದು ಹೌದು ಹೌದು Hundred percent.
ಚಿತ್ರರಂಗದಲ್ಲಿ ಇದು ಈಗ ಅಂತಲ್ಲ, ಮುಂಚೆಯಿಂದನೂ ಬಂದು ನಡ್ಕೊಂಡು ಬಂದಿರುವಂಥದ್ದು.
ಆ ಅದು ಈಗ ಈಗಿಲ್ಲ, ಈಗೆಲ್ಲವೂ ದುಡ್ಡು.
ಬರೀ ದುಡ್ಡು.
ಹಾಂ, ಆಗ ದುಡ್ಡಿಂದಲ್ಲ ಸಮಸ್ಯೆ, ಆಗ ದುಡ್ಡು ಇರಲಿಲ್ಲ, ಪತ್ರಕರ್ತರಿಗೆ ಬೇರೆ ಏನು ಅಂಥ ಮಹತ್ವವೂ ಇರಲಿಲ್ಲ. ಆ ಮಹತ್ವ ಪಡ್ಕೊಳ್ಳಿಕ್ಕೆ ಮಾಡಿರುವ ಸರ್ಕಸ್ಗಳು ಇದೆ. ಇದು ಹೇಳಿ ಹೇಳಲಿಕ್ಕೆ ಕೊಟ್ಟರೆ ಒಂದೊಂದು ಹೆಸರುಗಳು ಇದೆ, ಅದು ಈಗ ಬೇಡ, ಇದು ಸಬ್ಜೆಕ್ಟ್ ಅಲ್ಲ. ಇದು ಭೂತ ಏನೋ ಯೋಗಿ ಬೇರೆ ಏನೋ ಆಗಿಬಿಡ್ತದೆ. ಇದು ಭೂತಯ್ಯನ ಮಗನಿಗೆ ಸಂಬಂಧಪಟ್ಟು ಮಾತ್ರ, ಅಂದರೆ ವಿಷ್ಣುವರ್ಧನ್ ಮತ್ತು ಇವರು ಆ ಕ್ಯಾರೆಕ್ಟರ್ನ ಒಪ್ಕೊಳ್ಳಿಕ್ಕೆ ಏನೋ ಕಾರಣ ಅಂತೇಳಿ ಅಷ್ಟೇ.
ಹೌದು, ಜೊತೆಗೆ ಸಿದ್ಧಲಿಂಗಯ್ಯ ಅವರು.
ಎಸ್, ಅವರಿಗೆ ಅದರ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯ ಗೊತ್ತು ಗೊತ್ತು ವಿಷ್ಣುವರ್ಧನ್ ಯಾವ ರೀತಿ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ ಅಂತೇಳಿ. ಟೋಟಲಿ ಅದು ಹೀರೋ ಕತೆ ಅಲ್ವಾ?
ಡಾಕ್ಟ್ರೇ, ಮೇಯ್ನಾಗಿ ಮಾತಾಡಬೇಕು ಅಂದರೆ ಈ ಸಿನಿಮಾದಲ್ಲಿ ಯೂಸ್ ಮಾಡಿರೋಂಥ ಲೊಕೇಶನ್ಸು, ಅದರಲ್ಲೂ ಒಂದು ಹಾಡಲ್ಲಿ ಒಂದಿನ ಒಂದು ವಿಶೇಷವಾಗಿ ತೋರಿಸಿ ಆ ಲೊಕೇಶನ್.
ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ
ಈ ಸಿನಿಮಾದ ಲೊಕೇಶನ್ಸ್ ಅಲ್ಲ, ಲೊಕೇಶನ್ ಖುಷಿಯಿಂದ ಚೆನ್ನಾಗಿರುತ್ತೆ.
ಯಾಕೆ ಆ ಸ್ಮೈಲ್? ಲೊಕೇಶನ್ ಅಂತ ಹೇಳೋದು ಖುಷಿ ಆಗ್ತದಲ್ಲ, ಅದು ಅದು ಅದರ ಕ್ರೆಡಿಟ್.
ಮೊದಲನೇ ಸಿನಿಮಾ ನೋಡಿ ಹೊರಾಂಗಣದಲ್ಲಿ ಚಿತ್ರೀಕರಣ ಮಾಡಿದಂಥದ್ದು
ಹೌದೌದು, ಅದರ ಕ್ರೆಡಿಟ್ ಪೂರ್ತಿಯಾಗಿ ಕ್ಯಾಮ್ರಾಮನ್ನಿಗೆ ಹೋಗ್ಬೇಕದು. ರಾಜಾರಾಮ್, ಡಿ ವಿ ರಾಜಾರಾಮ್, ಎಂತೆಂಥ ಸಿನಿಮಾಕ್ಕೆ ನಾವು ಹಲವು ಸಂದರ್ಭದಲ್ಲಿ ಅವ್ರ ಬಗ್ಗೆ ಮಾತಾಡಿದ್ದೀವಿ, ಎಂಥ ಕ್ಯಾಮರಾಮ್ಯಾನ್ ಅಂತೇಳಿ.
ಡಿ ವಿ ರಾಜಾರಾಮ್. ಹೌದು
ಅವರಿಗೆ ಬೇರೆ ಏನೂ ಗೊತ್ತಿಲ್ಲ, ಮಾತಿಲ್ಲ, ಕತೆ ಇಲ್ಲ, ಕೇಳೋದು ಕಿವಿ ಮಾತ್ರ ಓಪನ್ ಇರುತ್ತೆ ಯಾವಾಗಲೂ ಕೂಡ, ಕಣ್ಣು ಎರಡೇ ಆ ಮನುಷ್ಯನಿಗೆ ಓಪನ್. ಇದೆಲ್ಲ ಅದರೊಟ್ಟಿಗೆ ಬೆರೆತು ಬಿಡ್ತದೆ. ಡಿ ವಿ ರಾಜಾರಾಮ್, ಅದು ಮಡಿಕೇರಿ, ಕೊಡಗು ಲೊಕೇಶನ್, ಮಲೆನಾಡು ಹೆಣ್ಣು ಇದು ಅದನ್ನು ಶೂಟ್ ಮಾಡಿದ ರೀತಿಯಾಗಿಲ್ಲಿ. ಆಮೇಲೆ ಧರ್ಮಸ್ಥಳ, ಧರ್ಮಸ್ಥಳ ಪ್ರಸ್ತುತ ಯಾಕೆಂದರೆ ಆ ಆ ಪ್ರಶಾಂತ ವಾತಾವರಣ ನಮಗೆ ಕಾಣಬೇಕಿದ್ರೆ ಧರ್ಮಸ್ಥಳ ಅಂದರೆ ಈ ಸಿನಿಮಾ ನಾವು ನೋಡಬೇಕು. ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ ಆ ಸಂತೆ ಮಾರಾಟ ಮಾಡುವ ರೀತಿ, ಅಂಗಡಿಗಳು, ಆಮೇಲೆ ಅದು ಗೋಪುರ ಎನ್ ಎಂಟ್ರೆನ್ಸ್, ಅಲ್ಲಿ ಅದರ ಗೋಪುರದ ಕೆಳಗೆ ಮಾತುಕತೆ ಆಡೋದು, ಆ ಸೀಕ್ವೆನ್ಸನ್ನು ಅದು ಮಾತ್ರ ಅಲ್ಲ, ಅಲ್ಲಿ ಗೊಮ್ಮಟಗಿರಿ, ಗೊಮ್ಮಟಗಿರಿ ಹಾಗೆ ಹೌದು ಹೌದು, ಅದು ಮೇಲೆ ಏರಲಿಲ್ಲ, ಆಗ ಜಸ್ಟ್ ಒಂದು ಇನ್ನೂರ ಇನ್ನೂರ ಎಂಬತ್ತು ವೀಲ್ ಅದಕ್ಕೆ ಅದು ಹೊತ್ಕೊಂಡು ಬರಲಿಕ್ಕೆ, ಇದು ಟೈರ್ ಇನ್ನೂರ ಎಂಬತ್ತು ಮುನ್ನೂರೇನೋ ಟೈರ್ ಅದರ ಅದ್ರ ಮೇಲೆ ಹೊತ್ಕೊಂಡು ಬಂದಿರೋದು.
ಹೌದು, ಬಾಹುಬಲಿ ಸ್ಟ್ಯಾಚು ಒಂದು. ಓ,
ಹಾಗೆ ಅಲ್ಲೇ ಇದೆ. ಆ ಟೈಮಿಗೆ ಶೂಟ್ ಮಾಡಿದ್ದು, ನಿಂತಿರಲಿಲ್ಲ ನಿಂತಿರಲಿಲ್ಲ ನಿಲ್ಲಿಸಿರಲಿಲ್ಲ.
ಅದು ನಿಂತಿರ್ಲಿಲ್ಲ, ನಿಲ್ಸಿರ್ಲಿಲ್ಲ ಅದು.
ಆಗ ಇವರು ಶೂಟ್ ಮಾಡಿದ್ರು ಅದನ್ನು. ಅದು ಅದನ್ನು ತೋರಿಸ್ಬೇಕು ಅಂತ ಅನಿಸ್ತಲ್ಲ ಅವರಿಗೆ, ಈ ಥರ ತೊಗೊಂಬಂದಿದ್ದಾರೆ, ಇದನ್ನು ಮತ್ತೆ ನಿಲ್ಲಿಸ್ತಾರೆ ಅಂತೇಳಿ.
ಹೌದು,
ಅದು ಅದೊಂದು ಇದು ಗೊಮ್ಮಟಗಿರಿ ಅಂತ. ಸೊ ಒಟ್ಟು ಧರ್ಮಸ್ಥಳ ಈಗಿನ ಈಗಿನ ನಾವು ಪರಿಸ್ಥಿತಿ ಧರ್ಮಸ್ಥಳ ಅಂದರೆ ಬಿಸಿ ಬಿಸಿ ವಾತಾವರಣ, ಬಿಸಿ ಬಿಸಿ ಸುದ್ದಿಗಳು ಇದೆಲ್ಲ ಬರ್ತಾಯಿದೆ. ಪ್ರಶಾಂತವಾದ ಧರ್ಮಸ್ಥಳ ನೋಡಬೇಕಿದ್ರೆ ನಾವು ಭೂತಾಯನ ಮಗ ಅಯ್ಯೋ ಸಿನಿಮಾದಲ್ಲಿ ಅದು ನೋಡಬೇಕು.
ನಿಜ.
ಅದು
ಜೊತೆಗೆ ಬೇರೆ ಬೇರೆ ಲೊಕೇಶನ್ ಅಷ್ಟೇ, ಮನೆ ಸೆಟ್, ಮನೆ ನೋ ಹಾಕಿರೋದು ನೋಡೋದು, ಆ ಊರ ಹಳ್ಳಿ ತೋರಿಸಿರೋದಾಗಿರ್ಬೋದು.
ಎಲ್ಲ ಎಲ್ಲ ಟೋಟಲ್. ಹೌದು ಹೌದು ಹೌದು,
ಸೊ ಪ್ರತಿಯೊಂದು ತುಂಬ ಚೆನ್ನಾಗಿ ಕಾಣುತ್ತೆ.
ಎಸ್ ಎಸ್ ಎಸ್,
ಜೊತೆಗೆ ಬರೀ ಹಳ್ಳಿನೇ ಅಲ್ಲ, ಬೆಂಗಳೂರು ಸಿಟಿ ತೋರಿಸಿರೋದು ಡಾಕ್ಟ್ರೆ.
ಹೌದು,
ನನಗೆ ಆ ಈ ಬೆಂಗಳೂರು ಸಿಟಿ ವಿಷಯ ಮಾತಾಡೋಕ್ಕೂ ಮುಂಚೆ ವಿಷ್ಣುವರ್ಧನ್ ಅವರು ಲೋಕೇಶ್ ಅವ್ರ ಮೇಲೆ ಒಂದು ಕೇಸ್ ಹಾಕ್ತಾರೆ.
ಎಸ್ ಎಸ್, ಹ್ಞೂ ಹಾಂ.
ನಾ ಹೆಂಗಾರ ಮಾಡಿ ಅದು ಕ್ಯಾನ್ಸಲ್ ಮಾಡಿಸ್ತೀನಿ, ಇದು ಸಾಲ ನಮ್ಮ ತಲೆ ಮೇಲಿದೆ, ತಂದೆ ತಲೆ ಮೇಲೆ, ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ.
ಈ ಈ ಈ ಸಿನಿಮಾದ ದೊಡ್ಡ ಒಂದು ಗುಣ ಏನಂದರೆ, ಈ ವಾದ ಪ್ರತಿವಾದ ಇಲ್ಲದೆ, ಯಾವ ಕೋರ್ಟನ್ನು ತೋರಿಸದೆ, ಯಾವ ಕಟಕಟೆಯನ್ನು ತೋರಿಸದೆ, ಯಾವ ಜಡ್ಜನ್ನು ತೋರಿಸದೆ ಸಿನಿಮಾನ ಕಟ್ಟಿಕೊಟ್ಟಿದ್ದು. ಅದರ ಬೇಸ್ ಮೇಲೇ ಸಿನಿಮಾ ಸಿನಿಮಾ ಕಟ್ಟಿಕೊಟ್ಟಿದ್ದು. ವಂಡರ್ಫುಲ್ ಅದು ಐಡಿಯಾ.
ಹೌದು,
ಒಂದು ಒಂದು ಹಾಡಿನಲ್ಲಿ ಎಲ್ಲವನ್ನು ಹೇಳಿಬಿಡ್ತಾನೆ. ವಿರಸವೆಂಬ ವಿಷಕ್ಕೆ ಬಲಿಯಾದ ಏತಕ್ಕೆ.
ನಿಜ,
ಆ ಹಾಡಿನಲ್ಲಿ ಟೋಟಲ್ ಆ ಕೋರ್ಟ್ ಸೀನನ್ನು ಪೂರ್ತಿಯಾಗಿ ಹೇಳಿಬಿಟ್ಟು ಕೈ ತೊಳೆದು ಬಿಡ್ತಾರೆ. ಎಂಥ ಅದ್ಭುತವಾದ ಕಲ್ಪನೆ ಅದು ಸಿದ್ಧಲಿಂಗಯ್ಯಂದು.
ಹೌದು. ಆ ಕೋರ್ಟ್ ಸೀನ್ ಎಲ್ಲ ನೋಡ್ತಾ ಇದ್ದಾರೆ ಡಾಕ್ಟ್ರೆ, ಯಾವ ಯಾವ ಹಂತದಲ್ಲಿರುವಂಥ ವಿಷ್ಣುವರ್ಧನು ಎಷ್ಟು ಒಂದು ಅಗ್ರೆಸಿವ್ ಆಗಿರ್ತಾರೆ, ಕೋಪದಲ್ಲಿರ್ತಾರೆ ಅಂಥ ವಿಷ್ಣುವರ್ಧನ್ನು ಕೊನೆಗೆ ಫುಲ್ ಸಾಫ್ಟ್ ಆಗಿಬಿಡ್ತಾರೆ ಈ ಹಾಡು ಮುಗಿಯೋಷ್ಟ್ರೊಳಗಡೆ.
ಹೌದು ಹೌದೌದು
ಬೆಂಗಳೂರಿಗೆ ಕೋರ್ಟ್ಗೆ ಬೇಡ ಬೇಡ ಅಂತಿರ್ತಾರೆ. ಈಗಲೂ ಸುಮಾರು ಜನ ಮನೆಯಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ದಯವಿಟ್ಟು ಕೋರ್ಟು ಕೇಸ್ ಏನೂ ಬೇಡಪ್ಪ, ಇರೋದ್ರಲ್ಲೇ ನೆಮ್ಮದಿಯಾಗಿದ್ದು ಬಿಡೋಣ ಅಂತ ಹೇಳ್ತಾರೆ.
ಹೌದು. ಅಂದರೆ ಕೋರ್ಟ್ ಅಂತ ಹೇಳಿದಾಗ ಸಾಮಾನ್ಯ ಹೀಗೆ ಎಲ್ಲ ಎಲ್ಲ ಮ ಎಲ್ಲ ಮನೆ ದೋಸೆ ದೋಸೆ ತೂತಾದರೆ ನಮ್ಮ ಮನೆ ಇದೆ ಕಾವಲೆ ತೂತು ಅಂತೇಳಿ ಅದು ಆ ಥರ ಇದೆ.
ಕಾವಲಿನ
ಕೆಲವ್ರದ್ದು ಆ ಥರ ಆಗಿಬಿಡ್ತದೆ. ಏನು ಬರೀ ಕೈ ಕಟ್ಕೊಂಡು ನಿಂತ್ಕೊಳ್ಳೋದೇ ಕೆಲಸ ಆಗಿಬಿಡ್ತದೆ. ಅದು ಅದು ಮೈನಸ್ ಪಾಯಿಂಟ್ ಅಂತಲ್ಲ, ಅಲ್ಲಿ ನಾವು ಹೇಗೆ ಇರಬೇಕು ಹಾಗೇ ಇರುತ್ತೆ. ಒಂದು ಒಂದು ಶರ್ಟ್ ಒಂದು ಒಂದು ಬಟನ್ ಬಿಚ್ಚಿದರೆ ಮುಗೀತು ಕತೆ, ಅಲ್ಲಿ ಅದು ಫೈನ್ ಕಟ್ಟಬೇಕು. ಮೊಬೈಲು ಆನ್ ಆದರೆ ಸೌಂಡ್ ಸೌಂಡ್ ಬಂದರೆ ಅವ ಐನೂರು ರೂಪಾಯಿ ಕೊಡ್ ಕೊಡಬೇಕು, ಮತ್ತು ಸಂಜೆವರೆಗೆ ಕಾಯಬೇಕು ಅದು ಮೊಬೈಲ್ ವಾಪಸ್ ಸಿಗಬೇಕಿದ್ರೆ.
ಓ
ಇಂಥೆಲ್ಲ ಕಾನೂನು ಕಟ್ಟಡಗಳಲ್ಲಿ ಇದೆಲ್ಲ ಹೋಗಿ ನಾವು ಇಲ್ಲಿ ರಾಜರಾಗಿ ಮೆರಿತೀವಿ, ಅಲ್ಲಿ ಏನಾಗ್ತೀವಿ ಕೋರ್ಟಲ್ಲಿ ಅಂತ ಹೇಳಿದರೆ ಅಯ್ಯೋ ಬರೀ ಫಜೀತಿ.
ಕೋರ್ಟಲ್ಲಿ
ಅಂಥ ಸೀನ್ಗಳನ್ನು ಕೂಡ ಇಲ್ಲಿ ಅವಾಯ್ಡ್ ಮಾಡಿ ಯಾವ ರೀತಿ ನಮಗೆ ಆ ಎಫೆಕ್ಟ್ ತೋರಿಸ್ತಾರೆ ಅಂತ ಅದು ಇಂಪಾರ್ಟೆಂಟ್.
ಆ್ಯಂಡ್ ಮೇಯ್ನಾಗಿ ಹೈಕೋರ್ಟ್ ಹೈಕೋರ್ಟ್ ತೋರಿಸ್ತಾರೆ, ಕರ್ನಾಟಕ ಹೈಕೋರ್ಟು.
ಹ್ಞೂ ಹೌದೌದು ಹೌದು.
ಆಚೆ ಕಡೆ ಬರ್ತಾರೆ, ನಡ್ಕೊಂಡ್ ಬರ್ತಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಜೊತೆ ನನಗೆ ತೋ ವಿಧಾನಸೌಧ ತೋರಿಸಿದ್ದು ಇಷ್ಟ ಆಯಿತು ಡಾಕ್ಟ್ರೆ. ಯಾಕೆ ವಿಧಾನಸೌಧ ಕಾಂಪೌಂಡೇ ಇರಲಿಲ್ಲ ಆಗ, ಫೆನ್ಸ್ ಗಿನ್ಸ್ ಏನೂ ಇರಲಿಲ್ಲ
ಇಲ್ಲ ಇಲ್ಲ, ಯಾರ ಏನು ಕಬ್ಬನ್ ಪಾರ್ಕಿಂದ ಹಾಗೆ ಬಂದು ಸೀದಾ ರಸ್ತೆ ದಾಟಿದರೆ ಸೀದಾ ಹೋಗುದೇ ಮೇಲೆ ಎಷ್ಟಪ್ಪ.
ಅಲ್ಲಿ. ಹಂಗೆ ನೋಡ್ತಿದ್ದೆ ಹಿಂದ್ಗಡೆ ಯಾವುದೋ ಫ್ಯಾಮಿಲಿ ಎಲ್ಲ ನಡ್ಕೊಂಡು ಹೋಗ್ತಿರ್ತಾರೆ ಅಲ್ಲಿ ಹುಲ್ಲಿನ ಮೇಲೆ.
ಹೌದೌದು ಹೌದು ಹೌದು, ಅದು ನಮ್ಮ ನಾವು ಬಂದ ಟೈಮ್ನಲ್ಲಿ ಹಾಗೇ ಇತ್ತು ಅದು, ಅದನ್ನೇ ತೋರಿಸ್ಯಾರ ಅಷ್ಟೆ.
ವಿಧಾನಸೌಧನ ಅಂತ ಅನ್ಸ್ಬಿಡುತ್ತೆ ಕೆಲವೊಂದ್ಸಲ.
ಹೌದು, ಈಗ ಹಾಂ ಈಗ ಇಲ್ಲ, ರಿಸ್ಟ್ರಿಕ್ಷನ್ ಇದೆ, ಏನೋ ಕಾನೂನುಗಳು, ಕಟ್ಟಳೆಗಳು, ಪೊಲೀಸುಗಳು ಎಲ್ಲ ಅವಾಯ್ಡ್ ಆಗಿದೆ.
ಸೊ ಈ ಕತೆ ವಿಷಯವಾಗಿ ವಿಷ್ಣುವರ್ಧನ್ ಅವರ ಹೆಂಡತಿ ಬಾವಿಗೆ ಬಿದ್ದೋಗಿರ್ತಾರೆ, ಯಾರಿಗೂ ಈಜು ಬರಲ್ಲ, ವಿಷ್ಣುವರ್ಧನ್ಗೂ ಈಜು ಬರಲ್ಲ. ಅಲ್ಲಿ ಅವ್ರನ್ನ ಲೋಕೇಶ್ ಅವರು ಬಿದ್ದು ಕಾಪಾಡ್ತಾರೆ, ನೀರಿನ ನೀರಿನಿಂದ ಕಾಪಾಡ್ತಾರೆ.
ನದಿ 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 ಹಾಂ ಹ್ಞೂ ಹ್ಞೂ ಹೌದೌದು, ಅದು ಅದು ಒಂದು ಒಂದು ಕ್ಯಾರೆಕ್ಟರ್ನ ಎಬ್ಬಿಸಬೇಕಿದ್ದರೆ ಅದು ಆ ಸೀಕ್ವೆನ್ಸ್ ಬರಲೇಬೇಕು. ಯಾಕಂದರೆ ಅಂಥ ಜುಗ್ಗ ಜುಗ್ಗ ಜಿಪುಣ ಈ ಥರ ಮಾನವೀಯ ನೆಲೆಯಲ್ಲಿ ಬದಲಾದ್ದು ಇದೆಯಲ್ಲ, ಅದು ಅದನ್ನು ತೋರಿಸಲೇಬೇಕಿತ್ತು ಅದು
ಹೌದು, ಅದಕ್ಕೆ ಮುಂಚೆ ನೋಡ್ ನೋಡಿದ್ರೆ ನಾವು ಡಾಕ್ಟ್ರೆ, ಲೋಕೇಶ್ ಅವರು ಬಂದು ಹೇಳ್ತಾರೆ, ನಾವು ಒಪ್ಪನ್ನ ಅವ್ರಿಗೆ ಸತ್ತಾಗ ಯಾರು ಕೂಡ ಬರಲ್ಲ ಇವರವರು ಹೆಗಲು ಕೊಡೋಕ್ಕೆ.
ಅಲ್ವಾ. ಆ ಸೀನ್ ನೋಡಿದ
ಹೌದು
ಹೆಣ ಹೆಣ ಹೊರಲಿಕ್ಕೆ ಬರಲಿಲ್ಲ ಯಾರು, ನಾಲ್ಕು ಜನ ಸಿಗಲಿಲ್ಲ. ಮತ್ತೇನು ಸಂಪಾದನೆ ಮಾಡಿದಾತ? ಅದರಲ್ಲಿ ಧರ್ಮಯ್ಯ ಅಂತ ಇನ್ನೊಬ್ಬ ಇದ್ದಾನಲ್ಲ, ವಿಷ್ಣುವರ್ಧನ್ ಗುಳ್ಳನ ತಂದೆ, ಆತ ತೀರ್ಕೊಂಡಾಗ ಎಷ್ಟು ಜನ ಬಂದರು?
ಹೌದು ಹೌದು ಹೌದು
ಇಡೀ ಹಳ್ಳಿನೇ ಬಂತು.
ಹೌದು.
ಸೊ ಇದು ಆ ವ್ಯತ್ಯಾಸನ.
ಜುಗ್ಗತನ ಯಾವುದಿದ್ದರೂ ಜುಗ್ಗತನನೇ, ಅದಕ್ಕೆ ಯಾರು ಕೇರ್ ಮಾಡಲ್ಲ, ಯಾರು ಸತ್ರು ಕೂಡ ಬರಲ್ಲ ಅಂತೇಳಿ ಹೇಳ್ತಾರಲ್ಲ, ಅದು ಇಲ್ಲಿ.
ನಿಜ.
ಒಂದು ಒಂದು ಗಾಡಿ ಬೇಕಾಯಿತು, ಎತ್ತಿನ ಗಾಡಿ ಬೇಕಾಯಿತು ಹೆಣ ಹೊತ್ಕೊಂಡು ಹೋಗ್ಲಿಕ್ಕೆ. ಅವ ಈ ಅದ್ಭುತವಾಗಿ ಮಲ್ಕೊಂಡಿದ್ದಾನೆ ಎಫ್ ಎ ಶಂಕರ್.
ಅಲ್ಲಿ ಅದು ಅದಾದ್ಮೇಲಿಂದ ಲೋಕೇಶ್ ಅವ್ರ ಕ್ಯಾರೆಕ್ಟ್ರು ಎಷ್ಟು ಕೋಪ ಮಾಡ್ಕೊಂಡಿರುತ್ತೆ ಆ ಊರವ್ರ ಮೇಲೆ ಅಂತಂದರೆ, ಅದಕ್ಕೇನೋ ಅವರು ರಿವೆಂಜ್ ತಗೊಳ್ತಾರೆ ಅಂತಂದರೆ ಅವರು ಮಾನವೀಯತೆನ ತೋರಿಸ್ತಾರೆ ಹಿಂಗೆ ಕಾಪಾಡೋದ್ರಲ್ಲಿ, ಜೀವ ಉಳಿಸೋದ್ರಲ್ಲಿ
ಹೌದೌದು ಹೌದು ಹೌದು ಹೌದು, ಎಸ್ ತೋರಿಸ್ತಾರೆ. ಹೌದೌದು ಹೌದೌದು ಹೌದು. ಅಲ್ಲಿ ಒಂದು ಸಣ್ಣ ಇದು ಅವನೊಂದು ಬದಲಾಯಿಸಿಬಿಡ್ತದೆ ಅದು.
ಒಂದು ಒಂದು ಕ್ಷಣ ಅದು.
ಹೌದು ಹೌದೌದು,
ಸೊ ಜೊತೆಗೆ ಮುಂದೆ ಏನಾಯಿತು, ಜೊತೆಗೆ ಈ ಸಿನಿಮಾದ ಕ್ಲೈಮ್ಯಾಕ್ಸು, ಅದರಲ್ಲೂ ಯಾವುದೋ miniature.
ಆಯಿತು. S S S ನನಗೆ
so ಈ ಕ್ಲೈಮ್ಯಾಕ್ಸು ನಿಜವಾಗ್ಲೂ ಈಗಿನ ಕಾಲದಲ್ಲೂ ಕೂಡ ಮಾಡೋದು ಕಷ್ಟ ಅಂತ ಸುಮಾರು ಜನ ಹೇಳ್ತಿದ್ರು ಅದ್ರ ಬಗ್ಗೆ.
ಕಷ್ಟ. ಹೌದೌದು.
ಭೂತಯ್ಯನ ಮಗ ಅಯ್ಯು, ಅಯ್ಯು ಈ ಕ್ಯಾರೆಕ್ಟ್ರು ಲೋಕೇಶ್ ಅವ್ರಿಗೆ ಹೇಳಿ ಮಾಡಿಸ್ದಂಗಿತ್ತು.
ಅಯ್ಯೋ ಹೌದು, ಅದು ಆ ಟೈಟ್ಲೇ ಎಲ್ಲ ಹೇಳ್ತದೆ, ಭೂತಯ್ಯ ಅಯ್ಯು ಬೇರೆ ಬೇರೆ ಅಲ್ಲ, ಒಂದೇ ಗುಣದವರು, ಜಿಪುಣರು, ಜುಗ್ಗರು ಅಂತೇಳಿ.
ಹೌದು,
ಆದರೆ ಯಾವುದೋ ಒಂದು ಹಂತದಲ್ಲಿ ಅಲ್ಲಿ ಒಂದು ಕ್ಯಾರೆಕ್ಟರ್ ಬದಲಾವಣೆ ಇದೆಯಲ್ಲ, ಈ ಈತ ಬದಲಾಗಿಲ್ಲ, ಭೂತಯ್ಯ ಬದಲಾಗಿಲ್ಲ.
ನಿಜ.
ಮತ್ತೆ ಆ ಮಗನಿಗೆ ಬೋಧಿಸಿದ್ದೆ, ನೀನು ಜಿಪುಣತನ ಅಲ್ಲದಿದ್ದರೆ ನೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅಲ್ಲೇ ಟಪ್ಪಂದ ತೀರ್ಕೊಂಡ್ಬಿಡ್ತಾನೆ. ಅಯ್ಯು ಅದನ್ನೇ ಕಂಟಿನ್ಯೂ ಮಾಡ್ತಾನೆ, ಅಪ್ಪನ ಗುಣನೇ. ಬರೋ ದುಡ್ಡಾಗಿರಲಿ ಬಡ್ಡಿ ಆಗಿರಲಿ ಇದ್ರ ಬಗ್ಗೆ ಎಲ್ಲ ತುಂಬ ಕೇರ್ಫುಲ್ ಆಗಿರ್ತಾನೆ. ಆ ಥರ ಒಂದು ಪಾಯಿಂಟಲ್ಲಿ ಅವನು ಬದಲಾಗಿಬಿಡ್ತಾನೆ. ಅವನ ಮಿಸ್ಸಸ್ ಮಾತಿದೆಯಲ್ಲ, ಅದು ಅವನಿಗೆ ತುಂಬ ಪ್ರಭಾವ ಬೀಳ್ತದೆ.
ಹೌದು
ಈ ಇದೇ ಥರ ಮಾಡ್ತಾ ಹೋದರೆ ಹೇ ಎಲ್ಲಿಗೆ ಮುಟ್ತೀರಿ ಅಂತೇಳಿ ಈ ಈ ಅರ್ಥದಲ್ಲಿ ಒಂದು ಸಂಭಾಷಣೆ ಇದೆ. ಅದು ಮನೆಗೆ ಬೆಂಕಿ ಬಿದ್ದಾಗ ಗೊತ್ತಾಗ್ಬಿಡ್ತದೆ. ಬೆಂಕಿ ಯಾರು ಕೊಟ್ಟಿದ್ದು ಗೊತ್ತು ಲೋಕೇಶಿಗೆ, ಅಯ್ಯುಗೆ ಬೆಂಕಿ ಯಾರು ಕೊಟ್ಟಿದ್ದಾರೆ ಅಂತ ಎಲ್ಲ ಗೊತ್ತು, ಯಾರ ಹೆಸರು ಹೇಳಿದರೂ ನಡೀತದೆ.
ಹೌದು
ಪೊಲೀಸ್ ಬಂದು ಕೇಳಿದಾಗ ಮಾತ್ರ ಒಂದು ಮಾತು ಹೇಳ್ತಾನೆ, ಇಲ್ಲ ಅದ್ರ ಪಾಡಿಗೆ ಅದಾಯಿತು, ಯಾರೂ ಕಾರಣರಲ್ಲ ಅಂತ ಹೇಳುವಾಗ ಇಡೀ ಹಳ್ಳಿಗೆ ಹಳ್ಳಿ ಬೆಚ್ಚಿ ಬೀಳ್ತದೆ, ಬೆಚ್ಚಿ ಬೀಳ್ತದೆ. ಈ ಅಯ್ಯು ಹೇಳ್ತಾರ ಮಾತು ಇದು, ಅವನು ತೋರಿಸಿಕೊಟ್ರೆ ನಾನು ಒಳಗೆ ಪೊಲೀಸೆಲ್ಲ ಬಂದುಬಿಟ್ಟಿದ್ದಾರೆ, ತೋರಿಸಿಕೊಡಲ್ಲ.
ಹೌದು.
ಅದು ಆ ಪರಿವರ್ತನೆಯ ಒಂದು ಮೊಮೆಂಟ್, ಅದು ಆ ಕ್ಷಣ. ಅಲ್ಲಿ ಲೋಕೇಶ್ ಕ್ಯಾರೆಕ್ಟರ್ ಬೆಳೆದ್ಬಿಡ್ತಾನೆ.
ಅವರೊಬ್ಬರು ಅಲ್ಲಿ ಲೋಕೇಶ್ ಕ್ಯಾರೆಕ್ಟ್ರು ಒಂದು ಕ್ಯಾರೆಕ್ಟ್ರಿಂದ, ಆ ಒಂದು ಘಟನೆಯಿಂದ ಬೇರೆ ಬೇರೆ ಕ್ಯಾರೆಕ್ಟರ್ಗಳ ಅಸಲಿ ರೂಪ ಗೊತ್ತಾಗ್ಬಿಡುತ್ತಲ್ಲಿ.
ಹೌದೌದು,
ವಿಷ್ಣುವರ್ಧನ್ ಅವರು ಎಷ್ಟೋ ಕೋಪದಲ್ಲಿರೋರು, ಅವ್ರನ್ನ ಪ್ರಾಣ ತೆಗಿಬೇಕು ಅಂತ ಇರೋರು ಫುಲ್ ಸಾಫ್ಟ್ ಆಗಿಬಿಡ್ತಾರೆ.
ತೆಗೆದ್ಬಿಡ್ತಾನೆ ಸಾಫ್ಟಾಗಿ.
ಈ ಕಡೆ ಬಾಲಕೃಷ್ಣ ಅವರು, ಸೊ ಅವ್ರದ್ದು ಎಂಥ ಕ್ಯಾರೆಕ್ಟ್ರು ಸರ್, ಭಂಗಿ ಸೇದ್ಕೊಂಡಿರ್ತಾರೆ.
ಹೌದು ಹೌದು ಹೌದು. ಅಲ್ಲ, ಅವನು ಶಕುನಿ ಅಂತೇಳಿ, ನಾನು ಅಲ್ಲೂ ಇರ್ತಾನೆ ಇಲ್ಲೂ ಇರ್ತಾನೆ ಅಂತೇಳಿ.
ಹೌದು, ಆಮೇಲೆ
ನಾನು ಇಲ್ಲಿರೋದು ಯಾಕೆಂದರೆ ಇದನ್ನು ಮುಗಿಸ್ಲಿಕ್ಕಾಗಿ, ಫಿಟ್ಟಿಂಗ್ ಇಟ್ಟು ಮುಗಿಸ್ಲಿಕ್ಕಾಗಿ.
ನಿಜ.
ಆ ಥರನೇ ಮಾಡ್ದ ಕೊನೆಗೂ.
ಹೌದು
ಅಲ್ಲಿ ಹೆಣ ತೊಗೊಂಡೋಗುವಾಗ ಗಾಡಿ ಓಡಿಸ್ತಾ ಇದ್ಯಾರು?
ನೀನು ನೋಡಿದೆ?
ಹೌದು, ಬಾಲಕೃಷ್ಣ ಅವರೇ.
ಅದು ಬಾಲಕೃಷ್ಣ ಬಾಲಕೃಷ್ಣ ಅಲ್ಲಿ ಅವನು ಇದನ್ನು ಮಡಿಕೆ ಹಿಡ್ಕೊಂಡು ಹೋಗ್ತಾನೆ, ಅಯ್ಯೋ ಇದು ಹೊತ್ಕೊಂಡು ಹೋಗೋದಿಲ್ಲ.
ನಿಜ.
ಅದು ಯಾವ ರೀತಿಯಲ್ಲಿ ಸಾಧ್ಯನೋ ಅದೆಲ್ಲ ಮುಗಿಸಿ ನೋಡ್ತಾನೆ, ಇದ್ದಕ್ಕಿದ್ದಾಗೆ ಅವನು ಬದಲಾಗ್ತಾನೆ.
ಅದು ಏನು ಬೇರೆಯವ್ರಿಗೆ ಎತ್ಕಟ್ತಾರೆ, ಹೋಗಿ ನೀವು ಅವ್ರ ಮನೆಗೆ ಹೋಗಿ ಕಳ್ತನ ಮಾಡಿ ಬೆಂಕಿ ಹಾಕಿ.
ಹೌದು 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 ಇದೇ ಶಕುನಿ ಗುಣ. ತಾನು ಹೇಳ್ತಾನೆ, ನಾನು ಶಕುನಿ, ಅಲ್ಲಿ ಮಹಾಭಾರತದಲ್ಲಿ ಏನೇನು ಇದಾಗಿದೆಯೋ ಅದಕ್ಕೆ ಸಂಬಂಧಪಟ್ಟ ಎಲ್ಲ ನಾನೇ ಇದು ಮಾಡಿದ್ದು ಅಂತೇಳಿ.
ಸೊ ಬಾಲಕೃಷ್ಣ ಅವ್ರ ಕ್ಯಾರೆಕ್ಟ್ರು ಬದಲಾಗುತ್ತೆ, ವಿಷ್ಣುವರ್ಧನ್ ಅವ್ರು ಬದಲಾಗ್ತಾರೆ, ಲೋಕೇಶ್ ಅವ್ರು ಬದಲಾಗ್ತಾರೆ, ಲೋಕನಾಥ್ ಅವ್ರು ಕೂಡ ಬದಲಾಗ್ತಾರೆ.
ಹೌದು, ಎಸ್, ಬದಲಾಗ್ತಾರೆ. ಹೌದು ಹೌದು ಹೌದಪ್ಪ, ನನ್ನ ಹತ್ರ ಬ ನಂತರ ಇದೊಂದೇ ಇರೋದಪ್ಪ ಅಂತ ಎಲ್ಲ ಅದರೊಳಗಿರೋದೆಲ್ಲ ಮುಗಿಸ್ಬಿಟ್ಟಿಲ್ಲ.
ಉಪ್ಪಿನಕಾಯಿ ಡಬ್ಬ ವಾಪಸ್ ತಂದ್ಕೊಟ್ಟು ಅವರು ಬದಲಾಗ್ತಾರೆ.
ಎಸ್ ಎಸ್ ಅದು ಆಮೇಲೆ
ಅದರೊಟ್ಟಿಗೆ ಇಡೀ ಕತೆಗೆ ಒಂದು ಒಳ್ಳೆ ಎಂಡಿಂಗ್ ಸಿಗುತ್ತೆ. ಆದರೆ ಈ ಒಂದು ಎಂಡಿಂಗಲ್ಲಿ ಟ್ವಿಸ್ಟ್ ಇದೆ.
ಹ್ಞೂ
ಜೋರು ಮಳೆ, ಒಂದು ಮನೇಲಿ ಲೋಕೇಶ್ ಅವ್ರ ಚಿಕ್ಕಮ್ಮಗೆ ಹುಷಾರಿಲ್ಲ ಅಂತ ಎಲ್ಲ ಊರಿಗೆ ಹೋಗ್ತಾರೆ, ಮೈಸೂರು ಕಡೆ ಹೋಗ್ತಾರೆ.
ಹೌದೌದು ಅಲ್ಲಿ ಎಸ್ ಎಸ್ ಎಸ್
ಸೊ ಅಲ್ಲಿ ಆ ಜಾಗದಲ್ಲಿ ಜೋರು ಮಳೆ ಬಂದು ಕೆರೆ ಕಟ್ಟೆ ಹೊಡೆದೋಗುತ್ತೆ.
ಅದು ಕಲ್ಪಿಸಲಿಕ್ಕೆ ಸುಲಭ, ಅದನ್ನು ಸೀಕ್ವೆನ್ಸನ್ನು ನಾವು ಫ್ರೇಮಲ್ಲಿ ತಗೋಬೇಕಲ್ಲ.
ನಿಜ,
ಅದು ನೆರೆ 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 ಬರುವಂಥದ್ದು, ಪ್ರವಾಹ ಬರುವಂಥದ್ದು, ಹುಚ್ಚು ಹೊಳೆ, ಅಲ್ಲಿ ಇದು ಕಟ್ಟೆ ಒಡೆದುಬಿಟ್ಟು ನೀರು ನುಗ್ಗೋದು, ನುಗ್ಗಿದಾಗ ಮನೆ ಮುಳುಗ್ತಾ ಬರೋದು. ಆಮೇಲೆ ಆ ನೀರಿನ ಮೇಲೆ ಟೆರೆಸ್,
ಹೌದು.
ಅದು ಮಿನಿಯೇಚರ್ ಗುಣ ಇದೆಯಲ್ಲ, ಒಂದು ರೋಡ್ ಸೈಡಿನಲ್ಲೇ ಮಾಡಿರ್ಬೋದು ಮನೆ, ಬಟ್ ಇದು ನಮಗೆ ಎಫೆಕ್ಟ್ ಎಷ್ಟು ಕಣ್ಣಿಗೆ ರಿಚಾಗಿ ಕಾಣ್ತದೆ ಅಂದರೆ, ಓ ಪ್ರವಾಹ ಬಂದು ಮುಳುಗೇ ಬಿಟ್ಟಿದೆ ಅಂತೇಳಿ. ಆಮೇಲೆ ಗುಳ್ಳ ಗುಳ್ಳ ಅಂತ ಇವರು ಕರೆಯೋ ರೀತಿ, ಆ ಮಕ್ಕಳು ಹತ್ತಿ ಹತ್ತಿ ಅದರ ಹಂಚಿನ ಮೇಲೆ ಹತ್ತು ಕೂರು ಕೂತು ಕೂರೋದು, ಇದು ಇದು ಇದೆಲ್ಲ ನೋಡ್ತಾ ಇದ್ದರೆ ಆ ಕಾಲದಲ್ಲಿ ಇದನ್ನು ಅಷ್ಟು ಎಫೆಕ್ಟಿವ್ ಆಗಿ ಮಾಡಬೇಕು.
ಮಕ್ಕಳು ಕೂಡ ಗುಳ್ಳ ಬಾರೋ. ಹೌದು,
ಏನೂ ಇಲ್ಲ, ಏನೂ ಸೌಲಭ್ಯಗಳಿಲ್ಲದ ಟೈಮ್ನಲ್ಲಿ ಒಂದು ಕ್ಯಾಮರಾ ಇಟ್ಕೊಂಡು ಡಿ ವಿ ರಾಜಾರಾಮ್ ಅದನ್ನು ಚಿತ್ರಿಸಿದ ರೀತಿ ಇದೆಯಲ್ಲ, ರಿಯಲಿ ಫ್ಯಾಂಟಾಸ್ಟಿಕ್.
ನನಗೆ ಅದು ತುಂಬ ಇಷ್ಟ ಆಗಿದ್ದು ಅಂದರೆ ಸರ್, ನೀರು ಒಂದು ಹಂತದ ತನಕ ಇರುತ್ತೆ, ಕ್ಯಾಮ್ರಾ ಇರುತ್ತೆ, ಕ್ಯಾಮ್ರಾ ಈ ಹಂತ ತನಕ ನೀರು ಬಂದುಬಿಟ್ಟಿರುತ್ತೆ, ಮತ್ತೆ ಅರ್ಧ ನೀರು ಅರ್ಧ ಮೇಲ್ಗಡೆ ನೀರಿನ ಮೇಲ್ಗಡೆ ಚಿತ್ರಣ ಚಿತ್ರಣ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕ್ಯಾಮ್ರಾ ವರ್ಕು ಅಲ್ಲಿ.
ನೀರು ಅರ್ಧ ಹೌದು ಮೇಲ್ಗಡೆ, ಹೌದು ಸರ್ ಸರ್ಫೇಸ್, ಹಾಂ ಅದು ಅದಕ್ಕೆ ಅದು ಎವರ್ ಗ್ರೀನ್ ಸೀಕ್ವೆನ್ಸ್ ಅದು.
ಜೊತೆ ವಿಶ್
ಈಗ ಮಾಡಬೇಕು ಅಂತ ಹೇಳಿದರೆ ಎಷ್ಟು ಕೋಟಿ ಬೇಕಾಗ್ತದೆ ಅದಕ್ಕೆ ಅಂತೇಳಿ.
ನಿಜ, ಖಂಡಿತ
ಗ್ರಾಫಿಕ್ ಇದೆ ಈಗ, ಆಗ ಗ್ರಾಫಿಕ್ ವಿದೌಟ್ ಗ್ರಾಫಿಕ್ ಏನೂ ಇಲ್ಲದೆ ಅದನ್ನು ಬರೀ ಕ್ಯಾಮ್ರಾದಲ್ಲೇ ಸೀಕ್ವೆನ್ಸು.
ಹೌದು.
ಇನ್ನೊಂದು ಮನೆಗೆ ಬೆಂಕಿ ಬೀಳುವ ಸೀಕ್ವೆನ್ಸು. ಮನೆ ಕಟ್ಟಿದ್ದೌದು, ಅದೇ ಮನೆಗೆ ಬೆಂಕಿ ಕೊಟ್ಟಿದ್ದಲ್ಲ, ಮಿನಿಯೇಚರ್ಗೆ ಬೆಂಕಿ ಕೊಟ್ಟಿರೋದು
ಮಿನಿಯೇಚರ್ ಅಂದರೆ ಯಾವುದೋ ಒಂದು ಆಟ ಸಾಮಾನು ಮನೆ ಹತ್ರ
ಅಂಥದ್ದೇ. ಹೌದು, ಆಟ ಸಾಮಾನೆ, ಆಟ ಸಾಮಾನು ಮಿನಿಯೇಚರ್ ಚಿಕ್ಕ ಅದೇ ಸೈಜ್ನಲ್ಲಿ ಈ ಮನೆ ಮಾಡಿಕೊಂಡು ಅದಕ್ಕೆ ಬೆಂಕಿ ಕೊಟ್ಟಿರೋದು. ಆ ಜ್ವಾಲೆ ಒಂದು ಹಂತದವರೆಗೆ ನಮ್ಗೆ ಗೊತ್ತಾಗ್ತದೆ ಇದು ಮಿನಿಯೇಚರ್ ಅಂತೇಳಿ.
ಸರ್. ಅದು ಹೆಂಗೆ ಸರ್, ಈಗ ನಾನೇ ನೋಡ್ತಿದ್ದೆ ಆ ಸಿನಿಮಾನ, ಮನೆ ಬೆಂಕಿ ಬೀಳುತ್ತೆ, ಆಚೆ ಕಡೆ ಲೋಕೇಶ್ ಅವ್ರು ನಿಂತಿರ್ತಾರೆ, ಅವರು ಹೆಂಡತಿ ಮಕ್ಕಳು ಎಲ್ಲ ನಿಂತಿರ್ತಾರೆ ಅಲ್ಲಿ.
ಹೌದು ಹೌದೌದು ಏ ಹೌದು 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 ಅದು ಅದು ಡಿಸ್ಟೆನ್ಸನ್ನು ಕೀಪ್ ಅಪ್ ಮಾಡೋದು ಕ್ಯಾಮ್ರಾಮನ್.
ಮಿನಿಯೇಚರ್ ಅಂದರೆ ಇಷ್ಟೇ ಬರುತ್ತೆ. ಓ
ಆ ಡಿಸ್ಟೆನ್ಸೇ ಅದು, ಅದರಲ್ಲಿ ಮೇಜರ್ ರೋಲ್ ಅದು.
ನಾನು ರಿಯಲ್ ಮನೆ ಅಂದ್ಕೊಂಡಿದ್ದೆ ಸರ್, ಅದು
ಇಲ್ಲ ಇಲ್ಲ ಅಲ್ಲ, ಮನೆ ಇರೋದು ನಿಜ, ಬಟ್ ಬೆಂಕಿ ಕೊಟ್ಟಿರೋದು ಆ ರಿಯಲ್ ಮನೆಗಲ್ಲ, ಮೀನೇಚರ್.
ಮಿನಿಯೇಚರ್ಗೆ ಅದು
ಅದು Nagesh Nagarajarao and team, art director Nagarajarao and team.
art direct.
ಅದಕ್ಕೆ ಹಾಗೆ ನೋಡಿದರೆ ಅವನಿಗೂ ಒಂದು ಪ್ರಶಸ್ತಿ ಬರಬೇಕಾಗಿತ್ತು.
ಖಂಡಿತವಾಗ್ಲು, ಯಾಕೆಂದರೆ ಅದರಲ್ಲೇ ನಮ್ಮ ಇಡೀ ಒಂದು ಕಥೆ ನಿಂತ್ಕೊಂಡಿತ್ತು ಸರ್.
ನಿಂತುಕೊಂಡಿದೆ ಇದು. ಅದು ಕ್ಲೈಮ್ಯಾಕ್ಸ್ ಅಂತೂ ಇತ್ತೀಚೆಗೆ ಇಲ್ಲ ಅಂತ ಅಂಥ ಸಿನಿಮಾನೇ ಬಂದಿಲ್ಲ.
ನನಗೆ ತುಂಬ ಇಂಟ್ರೆಸ್ಟ್ ಅನ್ಸಿದ್ರೆ ಆ ಕ್ಲೈಮ್ಯಾಕ್ಸಲ್ಲಿ ವಿಷ್ಣುವರ್ಧನ್ ಅವರು ಆ ತೆಪ್ಪ ಓಡಿಸ್ಕೊಂಡು ಬರ್ತಾರೆ, ಎಲ್ಲರೂ ಕೂಡಿಸ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವ್ರದ್ದು ಕೈಯಲ್ಲಿ ಹುಟ್ಟಿರುತ್ತಲ್ಲ, ಅದು ಬಿದ್ದೋಗಿರುತ್ತೆ ನೀರಲ್ಲಿ.
ಅದು ಇದು
ಹೆಂಗೆ ಹೋಗೋದು, ಕೈಯಲ್ಲಿ ಹೆಂಗೆ ಅನ್ಕೊಂಡು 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 ಹೋಗ್ತಿರ್ತಾರೆ, ಎಷ್ಟು ದೂರ ಅಂತ ಹೋಗ್ತಾರೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರೋಕ್ಕೂ ಅಲ್ಲಿ ನಡೀತಿರೋ ಸಿಚುವೇಶನ್ಗೂ, ಇಲ್ಲಿ ಪಕ್ಕದಲ್ಲಿ ನಾವು ಅಮ್ಮ ಬೇರೆ ನೋಡ್ತೀವಿ, ಫುಲ್ ಇಂಟ್ರೆಸ್ಟಿಂಗ್ ನೋಡ್ತಾ ಇದ್ದಾರೆ. ಈ ಕಡೆ ನಮ್ಮ ಅಮ್ಮ ನಮ್ಮಪ್ಪ ಕೂತ್ಕೊಂಡು ಏನಾಗುತ್ತೆ, ಅಯ್ಯೋ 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 ಏನಾಯಿತು ಏನಾಯಿತು ಅಂತ ನೋಡ್ತೆ. ಅಂದರೆ ಜನರನ್ನ ಎಷ್ಟು ಆಕರ್ಷಣೆಗೆ ಒಳಪಡುತ್ತಲ್ಲ ಅದು.
ಅಕ್ಷರ ಇರ್ತದೆ. ಇಂಥ ಇಂಥದ್ದೇ ಒಂದು ಸೀನು ಇತ್ತೀಚೆಗೆ ಎಲ್ಲ ಸೌಲಭ್ಯವಿರೋ ಸಿನಿಮಾದಲ್ಲೂ ಮಾಡಿದ್ದಾರೆ. ಗಾಳಿಪಟದಲ್ಲಿ ಭಟ್ರು ತೊಗೊಂಡಿದ್ದಾರೆ.
ಆ ಕರೆಕ್ಟ್, ಆ ತೆಪ್ಪ ಬರೋದು
ತೆಪ್ಪ ಇದು ಅದೇ ಜ ಇದು ಪ್ರವಾಹ, ಅದೇ ಇದೇನು ಜಲಪಾತ, ಅದೇ ಥರ ತೊಗೊಂಡಿದ್ದಾರೆ.
ಜಲಪಾತ
ಬಟ್ ಎಫೆಕ್ಟ್ ಯಾವುದು ತುಂಬ ನಮ್ಮನ್ನು ಕಾಡೋದು ಈ ಸಿನಿಮಾ.
ನಿಜವಾಗ್ಲು ಈ ಸಿನಿಮಾದಲ್ಲಿ.
ಅದರಲ್ಲಿ ಆಗಿಲ್ಲ, ಆ ಥರ ಆಗಿಲ್ಲ. ಎಲ್ಲ ವ್ಯವಸ್ಥೆ ಇತ್ತು, ಎಲ್ಲ ಸೌಲಭ್ಯ ಇತ್ತು, ಕ್ಯಾಮರಾ ಇರಲಿ, ಆಮೇಲೆ ಗ್ರಾಫಿಕ್ ಇರಲಿ, ಎಂಥದೇ ಯೂಸ್ ಮಾಡ್ಬೋದಿತ್ತು.
ಐವತ್ತೊಂದು ವರ್ಷದ ಹಳೆ ಸಿನಿಮಾ.
ಹಿಂದೆ ಹಿಂದೆ ಆ ಒಬ್ಬ ಕ್ಯಾಮರಾಮ್ಯಾನ್ ಎಷ್ಟು ಗ್ರೇಟ್ ಆಗಿರ್ತಾನೆ ಅವನು.
ಸೊ ಆ ಕಾರಣಕ್ಕೆ ಅನ್ಸುತ್ತೆ ಹೇಳಿರೋದು, ಇಡೀ ಸಿನಿಮಾದಲ್ಲಿ ಏನೇ ಮಿಸ್ ಮಾಡಿಕೊಂಡ್ರು ಕ್ಲೈಮ್ಯಾಕ್ಸ್ ಮಾತ್ರ ಮಿಸ್ ಮಾಡ್ಕೋಬಾರ್ದು ಅಂತ.
ಹ್ಞೂ ಮಿಸ್ ಮಾಡಬಾರ್ದು, ಖಂಡಿತ ಖಂಡಿತ. ಒಂದು ರೋಮಾಂಚಕ ಅಂತೇಳಿ ಹೇಳ್ತಾರಲ್ಲ, ಆ ಥರದ ಒಂದು ಸೀಕ್ವೆನ್ಸ್ ಅದು. ಪ್ರವಾಹ ಪ್ರವಾಹ ಯಾವ ರೀತಿ ಬರ್ತದೆ ಅಂತ ಹೇಳಿದರೆ ನಮಗೆ ನಡುಗುವ ನಡು ನಡುಗ್ಬಿಡ್ತೀವಿ ಅದನ್ನು ನೋಡ್ತಾ ಇದ್ದರೆ ಅಷ್ಟು.
ಆ ಮನೆ ಮುಳುಗೋದನ್ನ ತೋರಿಸಿರೋದು ಸರ್ ಎಷ್ಟಂತ ಸರ್, ಫಸ್ಟು ಗ್ರೌಂಡ್ ಫ್ಲೋರ್ ಇರುತ್ತೆ, ಅದು ಫುಲ್ ನೀರಲ್ಲಿ ಮುಳುಗೋಗಿರುತ್ತೆ.
ಹೌದು ಹೌದು ಹೌದು.
ನೆಕ್ಸ್ಟ್ ಹಂಗೆ ನೆಕ್ಸ್ಟ್ ಕಟ್ ಮಾಡಿ ಇನ್ನೊಂದು ಸೀನಲ್ಲಿ ನೋಡಿದ್ರೆ ಫಸ್ಟ್ ಫ್ಲೋರ್ ತನಕ ಬಂದಿರುತ್ತೆ. ಆಮೇಲೆ ಟೆರೆಸು ಮುಚ್ಚೋಗುತ್ತೆ.
ಮಕ್ಕಳನ್ನ ಹಂಚಿನ ಮೇಲೆ ಹತ್ತಿಸ್ಬಿಡ್ತಾರೆ, ಅದರ ಮೇಲೆ ಇರುವಂಥ ಹಂಚಿನ ಮೇಲೆ ಹತ್ತಿಸ್ಬಿಡ್ತಾರೆ. ಆ ಮಕ್ಕಳ ಮಕ್ಕಳಾದರೂ ಬರ್ಕೊಡ್ಲಿ, ನಾನು ಮುಳುಗಿದ್ರೆ ಮುಳುಗಲಿ ಮುಳುಗಿ ಹೋಗಲಿ ಅಂತೇಳಿ.
ನಿಜ, ಖಂಡಿತ ಅದು ನೋಡೋಕೆ ಒಂಥರ ಖುಷಿ ಆಗತ್ತೆ ಸರ್ ಇದರಲ್ಲೆಲ್ಲ.
ಎಸ್ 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 ಟೋಟಲಿ.
ಒಟ್ಟಾರೆ ಒಂದು ಭೂತಯ್ಯನ ಮಗ ಅಯ್ಯೋ, ಎಷ್ಟೊಂದು ವಿಷಯಗಳು ನಾವು ಇದರಿಂದ ನೋಡಿ ಕಲ್ತ್ಕೊಳ್ಬೋದು, ಜೀವನಕ್ಕೆ ಅಳವಡಿಸ್ಕೋಬೋದು.
ಹ್ಞೂ ಎಸ್ ಹೌದು ಹೌದು ಖಂಡಿತ. ಅದು ಜೀವಪರವಾದ ಸಬ್ಜೆಕ್ಟೇ ಅದು. ಇಡೀ ಟೋಟಲ್ ಸಬ್ಜೆಕ್ಟ್. ನಾನು ಹೇಳಲಿಲ್ಲ ಹೀರೋ ಯಾರು ಅಂತೇಳಿ, ಕತೆ, ಅದರ ನೆರೇಷನ್ ಅದರ ನೆರೇಷನ್ ಎಕ್ಸ್ಪ್ರೆಸ್ ಮಾಡಿದ ರೀತಿ, ಅದಕ್ಕೆ ಕಟ್ಟಿಕೊಟ್ಟ ಅವರ ಪ್ರತಿಭೆ ಯಾವ ರೀತಿ ಅದನ್ನು ಎಕ್ಸ್ಪ್ರೆಸ್ ಮಾಡಿದೆ, ಇದೆಲ್ಲ ಟೋಟಲಿ ಭೂತಾಯನ ಮಗ ಅಯ್ಯು ಟೈಟ್ಲ್ ಅಷ್ಟೇ ಸೂಕ್ತ ಅಂತ ಪ್ರವಾಹದ ಬಗ್ಗೆ ಮಾತಾಡಿದ್ವಲ್ಲ, ಅದರ ನಂತರ ಭೂತಯ್ಯನ ಮಗ ಅಯ್ಯು ಸೂಕ್ತವಾದ ಟೈಟ್ಲ್ ಅದಕ್ಕೆ ಅಂತೇಳಿ.
ಕತೆ ಕತೆ ಹಾಗೆ ಸಿದ್ಧಲಿಂಗಯ್ಯ ಅವರು. ಹ್ಞೂ ಹೌದು, ನಿಜ, ಖಂಡಿತ. ಆದರೆ ಅವರ ಎಂ ಪಿ ಶಂಕರ್ ಅವರ ಕ್ಯಾರೆಕ್ಟರ್ ಮಾತ್ರ ಹೆಂಗಿದ್ರು ಬದಲಾಗಿಲ್ಲ. ಭೂತಯ್ಯ ಹಾಗೆ ಇದ್ದಾರೆ, ಆದರೆ ಅಯ್ಯೋ ಬದಲಾಗಿದೆ.
ಹೌದು, ಅಯ್ಯು ಬದಲಾಗಿದ್ದಾನೆ.
ನಿಜವಾಗ್ಲೂ ಸರ್, ತುಂಬಾ ವಿಷಯಗಳು ತಿಳ್ಕೊಂಡೆ ಈ ಸಿನಿಮಾ ನೋಡಿ. ಹಾಗೆ ನೀವು ಹೇಳಿದ ಕೇಳಿ ಭಾಳಷ್ಟು ಗೊತ್ತಿಲ್ಲದಿರೋಂಥ ವಿಷಯಗಳು ತಿಳಿಸ್ಕೊಟ್ರಿ.
ಎಸ್ ಎಸ್ ಎಸ್
ಆದರೆ ನಂಗೆ ತುಂಬ ಇಷ್ಟ ಆಗಿದೆ ಯಾರು ಗೊತ್ತಾ ಸರ್, ಒಂದು ಸೀನು ನೂರು ರೂಪಾಯಿ ನೋಟು ಇಷ್ಟು ದೊಡ್ಡದಿದೆ ಸರ್, ಅದು ದೊಡ್ಡದ ನೋಡಿರಲ್ಲ ಲೈಫಲ್ಲಿ.
<laughs> ಇಲ್ಲ, ಹೌದೌದು, ಕರೆಕ್ಟ್ ಕರೆಕ್ಟ್.
ಅವ್ರು ಬೆರಳಲ್ಲಿ ಕೈಯಲ್ಲಿ ಇಟ್ಕೊಂಡು ಇಷ್ಟು ದೊಡ್ಡದಿದೆ ನೋಟದು, ಒಳ್ಳೆ ಅರ್ಧ ಕಾರ್ಡ್ಬೋರ್ಡ್ ಶೀಟ್ ಇದ್ದಂಗಿದೆ.
ಏ ನಾನು ನೋಡಿದ್ದೇನೆ ನಾನು ನೋಡಿದ್ದೇನೆ ಇದೇ ಡಿಫ್ರೆನ್ಸ್. ಚಲ ನಾನು ಚಲಾವಣೆ ಮಾಡಿದ್ದೇನೆ.
ಹಾಗೆ ಹೌದಾ?
ಹಾಂ, ಹೌದೌದು.
ಹಂಗೆ ನೋಡೋಣ ಸರ್, ಯಾವ್ದು ನಿಮ್ಮ ಹತ್ರ ಕಲೆಕ್ಷನ್ ಇದ್ರೆ ತೋರಿಸಿ sir.
Yes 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 yes
okay ಡಾಕ್ಟ್ರೆ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ ಈ ಒಂದು ಸಂಚಿಕೆಯಲ್ಲಿ. ಸೊ ಧನ್ಯವಾದಗಳು doctor.
thank thank you.
ವೀಕ್ಷಕರೇ, ಮತ್ತೊಂದು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾ ಒಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.